ಇನ್ನು ಎಫ್ಐಆರ್ ಒಂದೊಮ್ಮೆ ಏನಾದರೂ ದಾಖಲಾದ್ರೆ DK Shivakumar ಅವರ ಮುಂದಿರುವಂತಹ ಆಯ್ಕೆಗಳು ಯಾವುದು? ಒಂದೊಮ್ಮೆ ಏನಾದರೂ ಎಫ್ಐಆರ್ ದಾಖಲಾದ್ರೆ DK Shivakumar ಅವರ ಮುಂದಿರುವಂತಹ ಆಪ್ಷನ್ ಏನು ಅಂತ. ಜಾಮೀನಿಗೆ ಸಚಿವ DK Shivakumar ಅರ್ಜಿಯನ್ನ ಸಲ್ಲಿಸಬಹುದು. ಇಡಿ ದಾಖಲಿಸಿರುವಂತಹ ಕೇಸ್ಗಳನ್ನೇ ಚಾಲೆಂಜ್ ಮಾಡಿ ಅವರು ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ನಿರೀಕ್ಷಣಾ ಜಾಮೀನನ್ನ ಕೋರಿ ಕೋರ್ಟ್ಗೂ ಅರ್ಜಿಯನ್ನ ಸಲ್ಲಿಸಬಹುದಾದಂತಹ ಆಪ್ಷನ್ DK Shivakumar ಮುಂದೆ ಇದೆ. ಎಫ್ಐಆರ್ ದಾಖಲಾದ್ರೆ DK Shivakumar ಅವರ ಮುಂದಿರುವಂತಹ ಆಯ್ಕೆಗಳೇನು ಅನ್ನುವಂಥ ಪ್ರಶ್ನೆಗೆ ಒಂದಷ್ಟು ಆಯ್ಕೆಗಳು DK Shivakumar ಅವರ ಮುಂದಿದೆ. ಜಾಮೀನಿಗೆ ಸಚಿವ DK Shivakumar ಅರ್ಜಿಯನ್ನ ಸಲ್ಲಿಸಬಹುದು, ಜಾಮೀನನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಬಹುದು, ಅಥವಾ ಇಡಿ ದಾಖಲಿಸಿರುವಂತಹ ಕೇಸ್ಗಳೇನಿದೆ ಅವುಗಳನ್ನೇ ಚಾಲೆಂಜ್ ಮಾಡಬಹುದು, ಅವುಗಳನ್ನೇ ಚಾಲೆಂಜ್ ಮಾಡಿ ಕೋರ್ಟ್ಗೆ ಹೋಗಬಹುದು, ಅಥವಾ ನಿರೀಕ್ಷಣಾ ಜಾಮೀನನ್ನ ಕೋರಿ ಕೋರ್ಟ್ಗೆ ಅರ್ಜಿಯನ್ನು ಕೂಡ ಸಲ್ಲಿಸುವಂತಹ ಆಪ್ಷನ್ DK Shivakumar ಅವರ ಮುಂದೆ ಇದೆ. ಈ ರೀತಿಯಾದಂತಹ ಆಯ್ಕೆಗಳು DK Shivakumar ಅವರ ಮುಂದಿದೆ. ಇವೆಲ್ಲವೂ ಕೂಡ ಇಡಿ ದಾಖಲಿಸಿಕೊಳ್ಳುವಂತಹ ಎಫ್ಐಆರ್ ನ ಮೇಲೆ ನಿಗದಿಯಾಗಿರುವಂಥದ್ದು. ಯಾವ ರೀತಿಯಾಗಿ ಎಫ್ಐಆರ್ ನ ದಾಖಲಿಸಿಕೊಳ್ತಾರೆ, ಯಾವ ಪ್ರಕರಣದ ಮೇಲೆ ಎಫ್ಐಆರ್ ನ ದಾಖಲಿಸ್ಕೊಳ್ತಾರೆ, ಎಫ್ಐಆರ್ ದಾಖಲಿಸಿಕೊಂಡ್ರು ಕೂಡ ಯಾವ ಸೆಕ್ಷನ್ ಅಡಿಯಲ್ಲಿ ಎಫ್ಐಆರ್ ನ ದಾಖಲಿಸ್ಕೊಳ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗಿರುವಂತಹ ವಿಷಯ. ಒಂದೊಮ್ಮೆ ಏನಾದರೂ ಅವೆಲ್ಲವೂ ಕೂಡ ಈ ಫೆಮಾ ಉಲ್ಲಂಘನೆ ಮಾಡುತ್ತೆ, ಫೆಮಾನ ಉಲ್ಲಂಘನೆ ಮಾಡಿದ್ರೆ ಮಾತ್ರ ಈ ರೀತಿಯಾದಂತಹ ಒಂದಷ್ಟು ಪ್ರಕರಣಗಳ ತನಿಖೆ ನಡೆಸೋದಕ್ಕೆ ಇಡಿಗೆ ಅನುಮತಿ ಇದೆ. ಇಡಿಯ ವ್ಯಾಪ್ತಿ ಕೂಡ ಅಷ್ಟೇ ಇರೋದು. ಈ ಕಾರಣಕ್ಕಾಗಿ ಇವತ್ತು ಇಡಿ ದಾಖಲಿಸಿಕೊಳ್ಳುವಂತಹ ಎಫ್ಐಆರ್ ಭಾರಿ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿರಣ್, ಸದ್ಯಕ್ಕೆ ಎಫ್ಐಆರ್ ದಾಖಲಾಗುವಂತಹ ಸಾಧ್ಯತೆ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಯಾವ ರೀತಿಯಾದಂತಹ ಚಟುವಟಿಕೆ ನಡೀತಾ ಇದೆ ಎಫ್ಐಆರ್ಗೆ ಸಂಬಂಧಪಟ್ಟ ಹಾಗೆ, ಹಾಗೇನೆ DK Shivakumar ಅವರ ಈ ಇಡಿ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕಿರಣ್?
ಆನಂದ್, ಈಗಾಗಲೇ ಏನು DK Shivakumar ವಿರುದ್ಧ ಇಡಿ ಅವರು ಎಫ್ಐಆರ್ ಅನ್ನ ದಾಖಲು ಮಾಡ್ಕೊಳ್ಳೋಕೆ ಎಲ್ಲಾ ರೀತಿಯ ತಯಾರಿ ಮಾಡಿದ್ದಾರೆ. ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಎಫ್ಐಆರ್ ದಾಖಲು ಮಾಡ್ಕೊಂಡು ಮುಂದಿನ ತನಿಖೆಯನ್ನ ಮಾಡ್ಬೋದು. ಸದ್ಯಕ್ಕೆ ಇದೆಲ್ಲ ಕೂಡ ಪ್ರಕರಣ ಈ ಒಂದು ದೆಹಲಿಯಲ್ಲಿರೋದ್ರಿಂದ ದೆಹಲಿಯಲ್ಲೇ ಎಫ್ಐಆರ್ ಆಗುತ್ತೆ. ಯಾಕೆಂದ್ರೆ ಅವರ ಪ್ರಾಪರ್ಟೀಸ್, ಡಾಕ್ಯುಮೆಂಟ್ ಸಿಕ್ಕಿರ್ಬೋದು, ಎಲ್ಲ ಕೂಡ ಅಲ್ಲಿ ಆಗಿರೋದು, ರೈಡ್ ಮಾಡಿದ್ದು ಎಲ್ಲ ದೆಹಲಿ ಮನೆಯಲ್ಲಿ ಆಗಿರೋದ್ರಿಂದ ಹಾಗಾಗಿ ಬಹುಶಃ ಅಲ್ಲಿ ಎಫ್ಐಆರ್ ಅನ್ನ ದಾಖಲು ಮಾಡ್ಕೊಂಡು ಮುಂದಿನ ತನಿಖೆ ಮಾಡ್ತಾರೆ. ಈಗ ಉಳಿದಿರುವಂತದ್ದು ಮುಂದಿನ ಈಗ ಆಯ್ಕೆ ಇರುವಂತದ್ದು, ಈಗ ಎಫ್ಐಆರ್ ಅನ್ನು ದಾಖಲು ಮಾಡ್ಕೊಂಡು ಅವರು ಇನ್ವೆಸ್ಟಿಗೇಷನ್ ತನಿಖಾಧಿಕಾರಿಗಳು ಮಾಡ್ಕೊಬಿಡ್ತಾರೆ. ನಂತರ ಇದಾದ್ಮೇಲೆ ಅವ್ರಿಗೆ ಅವಶ್ಯಕತೆ ಬಿದ್ದಲ್ಲಿ ಅಂದ್ರೆ ಅದನ್ನ ಅವರು ಈಗ ಅರೆಸ್ಟ್ ಕೂಡ ಮಾಡ್ಕೊ ಮಾಡ್ಕೊಳ್ಳುವಂತ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಅರೆಸ್ಟ್ ಮಾಡ್ಕೋಬಹುದು, ಮತ್ತೆ ಅರೆಸ್ಟ್ ಮತ್ತೆ ಹೆಚ್ಚಿನ ಮತ್ತೆ ಕಸ್ಟಡಿ ಬೇಕಂತ ಕಸ್ಟಡಿಗೂ ಕೂಡ ತಗೋತಾರೆ, ತಗೋಬಹುದು. ಈ ರೀತಿ ಪ್ರೊಸೀಜರ್ ಮುಂದಿನ ಹಂತದಲ್ಲಿ ಆನಂದ್ ಇದೆ.
ಅಂದ್ರೆ ಇವತ್ತು ಬಹುತೇಕ ಎಫ್ಐಆರ್ ದಾಖಲಾಗುವಂತ ಸಾಧ್ಯತೆ ಇದೆ.
ಆ ಮಾಹಿತಿ ಪ್ರಕಾರ ಇವತ್ತು ಎಫ್ಐಆರ್ ಅನ್ನ ದಾಖಲು ಮಾಡ್ಕೊಂಡು ಸೋಮವಾರದ ನಂತರ ಇದರ ಕೆಲಸವನ್ನ ಮುಂದಿನ, ಯಾಕೆಂತಂದ್ರೆ ಅವರು ಎಲ್ಲೂ ಕೂಡ ಈಗ ಮಿನಿಸ್ಟರ್ ಆಗಿರೋದ್ರಿಂದ ಎಲ್ಲೂ ಕೂಡ ಎಲ್ಲೂ ಹೋಗಕ್ಕಾಗಲ್ಲ, ಎಲ್ಲೂ ಹೋಗಲ್ಲ. ಅವರ ತನಿಖಾಧಿಕಾರಿ ನೋಟಿಸ್ ಕೊಟ್ಟು ಅವ್ರನ್ನ ಕರ್ಸ್ಕೊಂಡು ವಿಚಾರಣೆಗೆ ಅರೆಸ್ಟ್ ಮಾಡ್ತಾರೆ. ಸುಮಾರು ಒಂದ್ ತಿಂಗಳು ಎರಡು ತಿಂಗಳು ಅವರು ಒಂದ್ ಏಳೆಂಟು ಸರಿ ವಿಚಾರಣೆ ಕರ್ಸಿ ಅವರು ತನಿಖೆ ಮಾಡ್ಕೋಬಹುದು. ನಂತರ ಅವರು ಅರೆಸ್ಟ್ ಕೂಡ ಮಾಡ್ಬೋದು, ಇಲ್ಲ ಒಟ್ಟಿಗೆ ಒಂದೇ ಸರಿ ಅರೆಸ್ಟ್ ಮಾಡಿ ಮತ್ತೆ ಕಸ್ಟಡಿ ಕೂಡ ತಗೋಬಹುದು. ಈ ರೀತಿ ಒಂದು ಪ್ರೊಸೀಜರ್ ಇರುತ್ತೆ. ಅಂದ್ರೆ ಇದೀಗ ಇವತ್ತಿನ ಶುರು ಆದ್ರೆ ಬಹುಶಃ ಇನ್ನೊಂದ್ ಒಂದ್ ತಿಂಗಳು ಎರಡ್ ತಿಂಗಳವರೆಗೂ ಕೂಡ ಇದು ಇದೇ ಡ್ರ್ಯಾಗ್ ಆಗುತ್ತೆ. ಆ.
ಓಕೆ, ಧನ್ಯವಾದ ಕಿರಣ್ ಮಾಹಿತಿಗಾಗಿ. ಇದು DK Shivakumar ಅವರ ಇಡಿ ಪ್ರಕರಣಕ್ಕೆ ಇಡಿಗೆ ಹಸ್ತಾಂತರ ಆಗಿದೆ ಪ್ರಕರಣ, ಎಫ್ಐಆರ್ ದಾಖಲಾಗುತ್ತೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಅದಕ್ಕೆ ಪುಷ್ಟಿ ನೀಡೋ ಹಾಗೆ ಎಲ್ಲಾ ಬೆಳವಣಿಗೆಗಳು ನಡೀತಾ ಇದೆ ಒಂದು ಕಡೆ ಅನ್ನೋದು ಒಂದು ಕಡೆ ಆದ್ರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬೆಳವಣಿಗೆ ಕೂಡ DK Shivakumar ಅವರಿಗೆ ಸಂಬಂಧಪಟ್ಟ ಹಾಗೆ ನಡೀತು. ಅವರ ಸಹೋದರ ಸಂಸದ DK Suresh ತುರ್ತು ಪತ್ರಿಕಾಗೋಷ್ಠಿಯನ್ನ ಕರೆದ್ರು. ಪತ್ರಿಕಾಗೋಷ್ಠಿ ಕರೆದ ನಂತರದಲ್ಲಿ ಒಂದಷ್ಟು ಅಂಶಗಳನ್ನ ಮೆನ್ಷನ್ ಮಾಡ್ತಾ ಹೋದ್ರು. ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯುವಂತ ಕೆಲಸ, ಇತ್ತ ರಾಜ್ಯ ಬಿಜೆಪಿ ನಾಯಕರ ವಿರುದ್ಧ ಹರಿಹಾಯುವಂತ ಕೆಲಸವನ್ನ ಮಾಡಿದ್ರು. ಅಷ್ಟೇ ಅಲ್ಲದೆ ಕಳೆದ ಎರಡ್ ಸಾವಿರದ ಹದಿನೇಳರ ಜನವರಿಯಲ್ಲಿ ಯಡಿಯೂರಪ್ಪ ಅವರೇನು I T ಇಲಾಖೆಗೆ ಪತ್ರ ಬರೆದಿದ್ರು, ಆ ಪತ್ರವನ್ನು ಕೂಡ ಅವರು ತೋರಿಸುವಂತ ಕೆಲಸ ಮಾಡಿದ್ರು. ಇದಾದ ಬಳಿಕ ಪ್ರಧಾನಮಂತ್ರಿ ಕಚೇರಿಯು ಕೂಡ ಇಂಥ ಸಂಸ್ಥೆಗಳನ್ನ ದುರುಪಯೋಗ ಮಾಡಿಕೊಳ್ಳೋದ್ರಲ್ಲಿ ಸಹಾಯ ಏನಾದರೂ ಮಾಡ್ತಿದ್ಯಾ ಅನ್ನುವಂಥ ಅನುಮಾನ ಕಾಡ್ತಾ ಇದೆ ನನಗೆ. ಇಡಿ, I T ಯಾವುದೂ ಕೂಡ ಪ್ರಧಾನಮಂತ್ರಿ ಅವರ ಕಾರ್ಯಾಲಯದ ವ್ಯಾಪ್ತಿಗೆ ಬರೋದಿಲ್ಲ. ಹೀಗಿದ್ರೂ ಕೂಡ ಇವುಗಳನ್ನ ದುರುಪಯೋಗ ಮಾಡಿಕೊಳ್ಳಲಾಗ್ತಾ ಇದೆಯಾ ಅನ್ನುವಂಥ ಅನುಮಾನ ಕಾಡ್ತಾ ಇದೆ. ಈ ಕಾರಣಕ್ಕಾಗಿಯೇ ನಾನು ಪ್ರಧಾನಮಂತ್ರಿ ಅವರನ್ನ ಭೇಟಿಯಾಗಿ ವಿಷಯ ತಿಳಿಸೋದಕ್ಕೆ ಅಂತಾನೆ ಅವ್ರ ಕಡೆಯಿಂದ ನಾನು ಒಂದು ಭೇಟಿಗೆ ಅವಕಾಶ ಕೊಡಿ ಅಂತ ಹೇಳಿ ಪತ್ರ ಕೂಡ ಬರೆದಿದ್ದೇನೆ. ಇವು ಎಲ್ಲವೂ ಕೂಡ ಸಮ್ಮಿಶ್ರ ಸರ್ಕಾರವನ್ನ ಅಸ್ಥಿರಗೊಳಿಸೋದಕ್ಕೆ ಮಾಡ್ತಾ ಇರುವಂತಹ ಪ್ರಯತ್ನ ಅಥವಾ ಡಿ ಕೆ ಶಿವಕುಮಾರನ್ನ ಬಂಧಿಸೋದಕ್ಕೆ ನಡೆಸ್ತಾ ಇರುವಂತಹ ಷಡ್ಯಂತ್ರ ಅನ್ನುವಂಥ ಮಾತುಗಳನ್ನು ಕೂಡ DK Suresh ಹೇಳ್ತಾ ಇದ್ರು. ಅದಕ್ಕೂ ಕೂಡ ಮುಂದುವರೆದು ತನಿಖಾ ಸಂಸ್ಥೆಗಳಿರೋದೇ ತನಿಖೆ ಮಾಡೋದಕ್ಕೆ ನಾವು ಸಹಾಯ ಮಾಡ್ತೀವಿ, ಎಲ್ಲದಕ್ಕೂ ಕೂಡ ಸಹಕಾರ ಕೊಡ್ತಾ ಇದೀವಿ ತನಿಖೆ ಮಾಡೋದಕ್ಕೆ. ಆದ್ರೆ ಆ ಮೂಲಕ ಡಿ ಕೆ ಶಿವಕುಮಾರನ್ನ ಹೆದರಿಸ್ತೀನಿ ಅಂತ ಏನಾದರೂ ಇದ್ರೆ ಅದೆಲ್ಲವೂ ಕೂಡ ಸತ್ಯಕ್ಕೆ ದೂರವಾದದ್ದು. ಯಾವುದೇ ಕಾರಣಕ್ಕೂ ಕೂಡ ನಾವು ಹೆದರುವಂತ ಅವಶ್ಯಕತೆ ಇಲ್ಲ. ಅದಕ್ಕೂ ಮುಂದುವರೆದು ಹೇಳಿದ್ರು, ನಮಗೆ ಭಯ ಇಲ್ಲ, ಇವೆಲ್ಲವೂ ಕೂಡ ಹೊರಗಡೆ ಬಂದು ಹೇಳ್ತಿದೀವಿ ಅಂದ್ರೆ ನಮಗೆ ಭಯ ಇದೆ ಅನ್ನೋ ಕಾರಣಕ್ಕಾಗಿ ಹೇಳ್ತಾ ಇಲ್ಲ. ಆದರೆ ವಾಸ್ತವದ ಸತ್ಯವನ್ನ ಜನರ ಮುಂದೆ ಇಡುವಂತ ಪ್ರಯತ್ನವನ್ನ ನಾನಿಲ್ಲಿ ಮಾಡ್ತಾ ಇದ್ದೇನೆ. ಸತ್ಯ ಜನರಿಗೆ ಗೊತ್ತಾಗ್ಲಿ ಅಂತ ಹೇಳಿ ನಾನು ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇನೆ ಅನ್ನುವಂಥ ಮಾತನ್ನ DK Suresh ಆಡ್ತಾ ಇದ್ರು.